ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತೊಂದು ಡಿಫ್ರೆಂಟ್ ಆಗಿರೋ ವಿಡಿಯೋನೇ ಅಂದ್ಕೊಬೋದು. ಇವತ್ತಿನ ದಿನ ಒಂದು ಸ್ಪೆಷಲ್ ಆಗಿರೋ ದಿನ, ಹಾಗೆಯೇ ಇವತ್ತು ಪೂರ್ತಿ ಬ್ಯುಸಿಯಾಗಿರೋ ದಿನವೂ ಕೂಡ ಹೌದು. ಇವತ್ತು ಎಷ್ಟು ಕೆಲಸ ಆಯಿತು ಅಂದರೆ ನನಗೆ ಗೊತ್ತಿಲ್ಲ, ಇಷ್ಟು ಕೆಲಸ ಮಾಡೋದನ್ನ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಈಗ ಬೆಳಗ್ಗೆನೇ ಎದ್ದು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ ಆದ ರಂಗೋಲಿ, ತುಂಬ ಈಸಿಯಾಗಿ ಬಿಟ್ಕೊಳ್ಳೋವಂಥದ್ದು, ನೋಡ್ಕೊಂಬನ್ನಿ. ಇಷ್ಟೇ, ತುಂಬ ಸಿಂಪಲ್ ಆದರೂ ತುಂಬ ಚೆನ್ನಾಗಿ ಕಾಣುತ್ತೆ ಮನೆ ಬಾಗಿಲಲ್ಲಿ. ಹಾಗೆಯೇ ಕೆಲವೊಂದು ಐಟಮ್ಸ್ನ ಬುಕ್ ಮಾಡಿದ್ದೆ. ಅಷ್ಟರಲ್ಲಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಏನು ಇವತ್ತು ಸ್ಪೆಷಲ್ ಅಂದರೆ, ಇವತ್ತು ನಾವು ಒಂದು ಎರಡು ಪ್ರೋಗ್ರಾಮ್ ಇದೆ. ಒಂದು ಅಂದರೆ ಎರಡೂ ಗೃಹ ಪ್ರವೇಶನೇ, ಎರಡಕ್ಕೂ ಹೋಗ್ತಾ ಇದ್ದೀವಿ. ಅದರಲ್ಲೂ ಮಕ್ಕಳು ಬರ್ತಾಯಿಲ್ಲ. ನನ್ನ ಮಗ ಸ್ವಲ್ಪ ಕೈ ಏಟು ಮಾಡ್ಕೊಂಡಿದ್ದ, ಅಂದರೆ ಕ್ರಿಕೆಟ್ ಆಡಿಬಿಟ್ಟು, ಅದಕ್ಕೆ ಸ್ವಲ್ಪ ಪರವಾಗಿಲ್ಲ. ಆದ್ರೂ ಮಕ್ಕಳನ್ನೇನು ಕರ್ಕೊಂಡು ಹೋಗ್ತಾಯಿಲ್ಲ, ಇಬ್ಬರನ್ನೂ ಮನೆಯಲ್ಲೇ ಬಿಟ್ಟು ಹೊರಡ್ತಾ ಇದ್ದೀವಿ. ಅದಕ್ಕೋಸ್ಕರ ಫಸ್ಟ್ ಎಲ್ಲ ಕೆಲಸ ಮಾಡಿ ಮಕ್ಕಳಿಗೆ ಏನೇನು ಬೇಕೋ ಮಧ್ಯಾಹ್ನದ ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೊರಟೋಣ ಅಂದ್ಬಿಟ್ಟು ಈಗ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಬ್ಲ್ಯಾಕ್ ದ್ರಾಕ್ಷಿ ತರಿಸಿದ್ನಲ್ಲ, ಇದನ್ನು ಸ್ವಲ್ಪ ಉಪ್ಪು ನೀರಲ್ಲಿ ನೆನೆಸ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಮಕ್ಕಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ಈ ಬ್ಲ್ಯಾಕ್ ದ್ರಾಕ್ಷಿಯಿಂದ ಮಕ್ಕಳಿಗೆ ಅವಾಗವಾಗ ಕೊಡೋದು ಮತ್ತು ನಾವು ಅವಾಗವಾಗ ತೊಗೊಳೋದ್ರಿಂದ ಬ್ಲಡ್ ಪ್ಯೂರಿಟಿ ಆಗುತ್ತೆ, ಸ್ಕಿನ್ ತುಂಬ ಗ್ಲೋ ಆಗುತ್ತೆ, ಹಾಗೆಯೇ ಬ್ಲಡ್ ಇನ್ನೂ ಹೆಚ್ಚಾಗುತ್ತೆ. ರಕ್ತಹೀನತೆ ಅಂತಾರಲ್ಲ, ಅದು ಇರೋರು ಈ ಥರ ದ್ರಾಕ್ಷಿನ ತಿಂತಾ ಬಂದರೆ ತುಂಬ ಬೇಗ ಬ್ಲಡ್ ಹೆಚ್ಚಾಗುತ್ತೆ. ಹಾಗೆಯೇ ಯಾವಾಗಲೂ ಕೊಡೋಕ್ಕೆ ಹೋಗಬೇಡಿ ಈ ದ್ರಾಕ್ಷಿನ ಮಕ್ಕಳಿಗೆ, ಬೇಗ ಕೆಮ್ಮು ಕೂಡ ಆಗುತ್ತೆ. ಈಗ ಮಗನಿಗೆ ಹಾಕ್ಕೊಡ್ತಾ ಇದ್ದೀನಿ ಇದನ್ನು. ಅವನು ಬೆಳಗ್ಗೆ ಈಗ ಟೈಮ್ ಏಳು ಗಂಟೆ ಆಗಿದೆ, ಸ್ಕೂಲ್ಗೆ ಹೋಗ್ತಾ ಇಲ್ಲ. ಅಂದರೆ ಸ್ಕೂಲ್ಗೆ ಹೋಗ್ತಾ ಇಲ್ಲ ಅನ್ನೋದಕ್ಕೆ ಇವತ್ತು ಸ್ಕೂಲೇ ಇಲ್ಲ, ರಜೆ ಇದೆ. ಅದಕ್ಕೋಸ್ಕರ ಇವತ್ತು ನಾವು ಬೇರೆ ಗೃಹಪ್ರವೇಶ ಅಂತ ಹೇಳದ್ನಲ್ಲ, ಅಲ್ಲೂ ಕೂಡ ಹೊರಡಬೇಕು, ಕರ್ಕೊಂಡು ಹೋಗ್ತಾ ಇಲ್ಲ. ಆಂಟಿ ಕೂಡ ಬಂದಿದ್ದರು, ಆಂಟಿಗೂ ಕಾಫಿ ಕೂಡ ಕೊಟ್ಟಿದ್ದಾಯಿತು. ಇನ್ನು ತರಕಾರಿ ಎಲ್ಲ ಫ್ರಿಡ್ಜಲ್ಲಿ ಇಡೋದಿದೆ, ಸ್ವಲ್ಪ ಕೆಲಸಗಳಿದೆ. ಹಾಗೆಯೇ ಅವನು ಬೆಳಗ್ಗೆನೇ ಇವತ್ತು ಹಾಲೇನು ಕೊಡಲಿಲ್ಲ, ಬರೀ ಫ್ರೂಟ್ಸ್ ಕೊಡ್ತಾಯಿದ್ದೀನಿ ಇವತ್ತು, ಸ್ವಲ್ಪ ತಿನ್ನಲಿ ಫ್ರೂಟ್ಸ್ ಎಲ್ಲ ಅಂತ. ಯಾಕಂದರೆ ಕೈ ನೋವು ಅಂತ ಇದ್ದಾನೆ ನೋಡಿ, ಈ ಥರ ಮಾಡ್ಕೊಂಬಿಟ್ಟಿದ್ದಾನೆ. ಅಂದರೆ ಬಾಲ್ ಬಿದ್ದಿದೆ ಅಷ್ಟೇ. ಅವ್ನು ಕ್ರಿಕೆಟ್ ಕ್ಲಬ್ಗೆ ಹೋಗೋದ್ರಿಂದ ಈ ಥರ ಚಿಕ್ಕ ಪುಟ್ಟ ಏಟ್ ಆಗ್ತಾ ಇರುತ್ತೆ, ಅದನ್ನೇನಿಲ್ಲ. ಆದರೆ ಈ ಸಲ ಮಾತ್ರ ತುಂಬ ಪೇಯ್ನ್ ಅಂತ ಹೇಳ್ತಾ ಇದ್ದ, ತುಂಬಾ ನೋವು ಅನುಭವಿಸ್ಬಿಟ್ಟಿದ್ದ. ನಾನು ಏನೂ ಇಲ್ಲ ಅಂತ ಕೇರ್ ಇಲ್ದಿರನೇ ನೋಡಿದ್ದೆ, ಏನಾಗಲ್ಲ ಬಿಡು ಅಂತ. ಬಟ್ ನೆಕ್ಸ್ಟ್ ಡೇ ನೋಡುವಾಗ ಅಂತೂ ಫುಲ್ಲು ಊದ್ಕೊಂಬಿಟ್ಟಿತ್ತು. ಸರಿ, ಇವಾಗ ಕಟ್ಟೆಲ್ಲ ಹಾಕಿದರೆ ಒಂದು ತ್ರೀ ಡೇಸ್ ಆ ಥರ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ಎಕ್ಸಾಮ್ ಬೇರೆ ಹತ್ರ ಬರ್ತಾಯಿದೆ. ಈ ಥರ ಎಕ್ಸಾಮ್ ಬರೋ ಟೈಮಲ್ಲಿ ಈ ಥರ ಮಕ್ಕಳಿಗೆ ಏನಾನ ಆದರೆ ಕೈ ಕಾಲೇ ಆಡಲ್ಲ ಪೇರೆಂಟ್ಸ್ಗಂತೂ. ಸರಿ, ಅವನು ತಿನ್ನೋಷ್ಟರಲ್ಲಿ ಈ ಕಡೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನಾನು ಕೂಡ ದೋಸೆ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆಯೇ ಏನು ದೋಸೆ, ಬರೀ ದೋಸೆ ಯಾವಾಗಲೂ ಕೊಡೋದು ಅಂದ್ಬಿಟ್ಟು ಇವತ್ತು ಮಕ್ಕಳು ಮನೇಲಿರೋದ್ರಿಂದ ಇವತ್ತು ಮಸಾಲೆ ದೋಸೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಬಿಸಿನೀರಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಆನಂತರ ಹಸಿ ಕಾಯಿ ಚಟ್ನಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈ ಕಾಯಿ ಚಟ್ನಿ ಮಸಾಲೆ ದೋಸೆಗಂತೂ ತುಂಬ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಮಾಡೋ ರೆಸಿಪಿ ಎಲ್ಲರಿಗೂ ಗೊತ್ತಿರೋ ಕಾರಣಕ್ಕೆ ನಾನೇನು ಪೂರ್ತಿಯಾಗಿ ತೋರಿಸ್ಲಿಲ್ಲ. ನಾರ್ಮಲಾಗಿ ಕಾಯಿ, ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡ್ರೆ ಆಯಿತು, ಕಾಯಿ ಚಟ್ನಿ ರೆಡಿ ಆಗುತ್ತೆ. ಅದಕ್ಕೆ ಒಗ್ಗರಣೆ ಕೂಡ ಹಾಕ್ಕೊಂಡಿದ್ದೆ. ಆನಂತರ ಈ ಕಡೆ ಮಸಾಲೆ ದೋಸೆ ಒಳಗಡೆ ಕೆಂಪು ಚಟ್ನಿ ಮಾಡ್ತೀವಲ್ಲ, ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೆನೆಸಿರುವ ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಸ್ವೀಟ್ನೆಸ್ಗೆ ನಾನು ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಖರ್ಜೂರ ಇದ್ದರೂ ಕೂಡ ಹಾಕ್ಕೊಳ್ಬೋದು. ಹಾಗೆಯೇ ನನ್ನ ಹತ್ರ ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲದೆ ಇರೋ ಕಾರಣಕ್ಕೆ ನಾನು ಸ್ವಲ್ಪ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ನೈಸಾಗಿ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕಾಗುತ್ತೆ. ತುಂಬ ತೆಳುವು ಮಾಡ್ಕೊಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ. ಲಾಸ್ಟಿಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಳ್ಳಿ. ಹುಳಿ ಹುಳಿ, ಸಿಹಿ ಸಿಹಿ, ಖಾರ ಖಾರ ತುಂಬ ಚೆನ್ನಾಗಿರುತ್ತೆ ಮಸಾಲೆ ದೋಸೆ ಒಳಗಡೆ ಸ್ಟಫಿಂಗು. ಹಾಗೆಯೇ ಈಗ ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಚಟ್ನಿ ಕೂಡ ರೆಡಿ ಆಯಿತು, ಈ ಕಡೆ ಕೆಂಪು ಚಟ್ನಿ ಕೂಡ ರೆಡಿ ಆಯಿತು. ಹಾಗೆ ತಿನ್ನೋಕ್ಕೂ ಕೆಂಪು ಚಟ್ನಿ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಈಗ ಆಲೂಗಡ್ಡೆ ಕೂಡ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಸಿಪ್ಪೆ ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ಮಸಾಲೆ ದೋಸೆ ಮಾಡೋದಕ್ಕೆ ಟೈಮ್ ಅಂತೂ ತುಂಬ ಜಾಸ್ತಿ ಹಿಡಿಯುತ್ತೆ, ಬಟ್ ತಿನ್ನಬೇಕಾದ್ರೆ ಸಖತ್ತಾಗಿರುತ್ತೆ. ನಾವು ಒಂದೊಂದು ದೋಸೆ ತಿನ್ನೋರು ಎರಡೆರಡು ದೋಸೆ ತಿಂತೀವಿ. ಹೋಟ್ಲಲ್ಲಾದರೆ ಒಂದು ದೋಸೆಗೆ ಸುಸ್ತಾಗೋಗುತ್ತೆ, ಮನೇಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಈ ಕಡೆ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಸಿಪ್ಪೆ ತೆಗೆದಿಟ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಪಲ್ಯ ಮಾಡ್ಕೊಳ್ಳೋದು. ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಒಂಥರ ರೆಡ್ಡಿಶ್ ಬರಬೇಕು, ಅಲ್ಲಿವರೆಗೂ ಈ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಇದಕ್ಕೆ ಕೆಲವರು ಟೊಮೆಟೊ ಕೂಡ ಹಾಕ್ಕೊಳ್ತಾರೆ, ಬಟ್ ನಾನು ಟೊಮೆಟೊ ಏನು ಹಾಕ್ಕೊಳ್ತಾ ಇಲ್ಲ, ಮಾಮೂಲಿಯಾಗಿ ಇಷ್ಟೇ ಐಟಮ್ಸಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಳ್ಬೋದು ಮಧ್ಯದಲ್ಲಿ, ಅಂದರೆ ಫ್ರೈ ಮಾಡ್ತಾ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಸಿ ಬಟಾಣಿ ಇದ್ದರೂ ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದೆರಡೂ ಇಲ್ಲದೇ ಇರೋ ಕಾರಣಕ್ಕೆ ಏನೂ ಹಾಕ್ಕೊಂಡಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡ್ರೆ ಆಯಿತು. ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನನಗೆ ಈ ಥರ ಸ್ವಲ್ಪ ಏನಂತಾರೆ ದಪ್ಪ ದಪ್ಪ ಇದ್ದರೆ ಆಲೂಗಡ್ಡೆ ಇಷ್ಟ. ಕೆಲವ್ರಿಗೆ ಫುಲ್ಲು ಸ್ಮ್ಯಾಶ್ ಆಗಿಬಿಡ್ಬೇಕು, ಹಾಗಾಗಿಲ್ಲ ಅನ್ನೋರು ಸ್ವಲ್ಪ ನೀರು ಹಾಕ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡ್ರಾಯ್ತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಲೂಗಡ್ಡೆ ಪಲ್ಯ ಕೂಡ ರೆಡಿ. ಈಗ ನಿಮ್ದು ಯಾವುದೇ ತವ ಮೇಲೂ ದೋಸೆ ಬರ್ತಾಯಿಲ್ಲ ಅನ್ನೋರು ಈ ಥರ ಒಂದು ಸ್ವಲ್ಪ ಎಣ್ಣೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಉಜ್ಜಿ. ಹೆಂಗೆ ಉಜ್ಜಬೇಕು ಅಂದರೆ ಒಂದು ಕಡೆನೂ ಎಣ್ಣೆ ಅಪ್ಲೈ ಆಗಿಲ್ಲ ಅನ್ನಬಾರ್ದು, ಈರುಳ್ಳಿಯಲ್ಲೇ ಉಜ್ಜಬೇಕು. ಆನಂತರ ಚೆನ್ನಾಗಿ ಹೆಂಚು ಕಾಯ್ದ ನಂತರ ಒಂದು ಎರಡು ಸೌಟಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಹೆಂಚು ಮೇಲೆ ಕ್ಲೀನಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಆನಂತರ ದೋಸೆಗಳು ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಈ ಥರ ದೋಸೆ ಹಿಟ್ಟು ಸಂಪಳ ಕೂಡ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಿಜವಾಗ್ಲೂ ಹೇಳ್ಕೊಡ್ತೀನಿ. ದೋಸೆ ಹಿಟ್ಟು ದೋಸೆ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಲಾಸ್ಟಿಗೆ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ, ಅಂದರೆ ದೋಸೆ ಹಿಟ್ಟು ರೆಡಿ ಮಾಡಬೇಕಾದ್ರೆ ಆವಾಗ ಗರ್ಗರಿಯಾಗಿ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಆನಂತರ ಇದಕ್ಕೆ ಕೆಂಪು ಚಟ್ನಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಖಾರ ಕಮ್ಮಿ ತಿನ್ನೋದ್ರಿಂದ ಸ್ವಲ್ಪ ಲೈಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ನಾವು ತಿನ್ನೋಕೆ ಮಾತ್ರ ಕ್ಲೀನಾಗಿ ಅಪ್ಲೈ ಮಾಡಿಕೊಂಡು ತಿನ್ಬೋದಾಗುತ್ತೆ. ಸ್ವಲ್ಪ ಎಣ್ಣೆ ತುಪ್ಪ ಏನಾನ ಇದ್ದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಮಸಾಲೆ ದೋಸೆಗೆ. ಯಾವಾಗ ನಾವು ಒಂದು ಸಲ ಈ ಥರ ಎಣ್ಣೆ ತುಪ್ಪ ತಿನ್ನೋದ್ರಿಂದ ಏನೂ ಆಗಲ್ಲ. ಡಯಟ್ನೆಸ್ ಬಿಟ್ಬಿಟ್ಟು ಒಂದು ಸಲ ಮನಸ್ತೃಪ್ತಿಯಿಂದ ಸಂತೋಷದಿಂದ ಊಟ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸಾಂಬಾರು ಕೂಡ ಮಾಡ್ಕೊಳ್ಬೇಕಾಗಿತ್ತು, ಬಟ್ ನಮ್ಮ ಮನೇಲಿ ಸಾಂಬಾರು ಯಾರು ಇಷ್ಟ ಪಡದೇ ಇರೋ ಕಾರಣಕ್ಕೆ ದೋಸೆ ರೆಡಿ ಆಯಿತು. ಮಸಾಲೆ ದೋಸೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ನೀವು ಒಂದ್ಸಲ ಟ್ರೈ ಮಾಡಿ. ಇದೆಲ್ಲ ಮುಗಿಸ್ಕೊಂಡು ಗೃಹ ಪ್ರವೇಶಕ್ಕೆ ಹೊರಟೆ. ತುಂಬ ಚೆನ್ನಾಗಿ ಮನೆ ಕಟ್ಟಿಸಿದ್ರು. ಆದರೆ ಇನ್ನೊಂದು ಗೃಹ ಪ್ರವೇಶಕ್ಕೆ ಹೋಗೋಷ್ಟರಲ್ಲಿ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿರೋ ಕಾರಣಕ್ಕೆ ಇನ್ನೊಂದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮನೆ ಮಾತ್ರ ತುಂಬ ಚೆನ್ನಾಗಿತ್ತು. ಅಮ್ಮನ ಕ್ಲೋಸ್ ಫ್ರೆಂಡು ಆಂಟಿ ಅವ್ರ ಮಗಳದು ಗೃಹ ಪ್ರವೇಶ, ತುಂಬ ತುಂಬ ಚೆನ್ನಾಗಿ ಮನೆ ಕಟ್ಟಿಸಿದ್ದಾರೆ.
ಅಂಕಲ್ ಕರ್ಕೊಂಬರಕಿಲ್ವಾ?
ಎಲ್ಲ ರೆಡಿ ಆಗ್ತಾ ಇದ್ದಂಗೆ ನನ್ನ ಮಗ ಕೂಡ ನಾನು ಬರ್ತೀನಿ ಅಮ್ಮ ಪ್ಲೀಸ್ ಅಂದ. ಸರಿ ಅವನು ಕರ್ಕೊಂಡೋಗಿದ್ದಾಯಿತು. ರಂಗೋಲಿ ಮಾತ್ರ ರೂಮ್ಗಳಲ್ಲೆಲ್ಲ ಸಖತ್ತಾಗಿ ಬಿಡಿಸಿದ್ರು. ನನಗಂತೂ ರಂಗೋಲಿ ಡಿಸೈನ್ ನೋಡಿ ತುಂಬ ಇಷ್ಟ ಆಯಿತು. ನಾನು ಈ ಥರ ರೆಡಿಯಾಗಿದೆ, ತುಂಬ ಸಿಂಪಲಾಗಿ ರೆಡಿಯಾಗಿ ಹೋಗಿದೆ. ಈ ಸ್ಯಾರಿ ಬಂದು ನನ್ನ ಹತ್ರ ಇದ್ದು, ಅಂದರೆ ನಾನು ತಗೊಂಡು ಕರೆಕ್ಟಾಗಿ ಒಂದು ಹನ್ನೆರಡು ವರ್ಷ ಆಗಿದೆ, ಅಷ್ಟು ಹಳೆ ಸ್ಯಾರಿ ಇವಾಗ ಉಟ್ಕೊಂಡಿದ್ದು. ಅವಾಗ ಒಂದ್ಸಲ ಉಟ್ಕೊಂಡಿದ್ದಕ್ಕೆ ಇವಾಗಲೇ ಉಟ್ಕೊಂಡಿದ್ದು. ಎಷ್ಟು ಚೆನ್ನಾಗಿ ಶಿವಲಿಂಗ ರಂಗೋಲಿ ಹಾಕಿದ್ರು. ನನಗಂತೂ ಈ ದೇವರ ಅಲಂಕಾರ ಮಾಡಿರೋದು ನೋಡ್ತಾ ಇದ್ದರೆ ನಾನು ನೆಕ್ಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ್ದಾನ ಹೊಸ ಡಿಸೈನಲ್ಲಿ ಅಲಂಕಾರ ಮಾಡ್ಬೋದಾ ಅಂತ ಎಲ್ಲ ನೋಡ್ತಾ ಇದ್ದೆ. ಬಟ್ ಅಷ್ಟು ದೊಡ್ಡ ಅಲಂಕಾರ ನಮಗೆ ಬರಲ್ಲ. ಈ ಕಡೆ ಅಡುಗೆ ಕೂಡ ರೆಡಿ ಆಗ್ತಾಯಿತ್ತು. ನನ್ನ ಹಸ್ಬೆಂಡ್ ಹೇಳಿದ್ರು, ನೀನು ಮೊದಲೇ ವಿಡಿಯೋ ಮಾಡ್ಕೊಳ್ತೀಯಲ್ಲ, ಹೋಗಿ ಅಲ್ಲಿ ಡೈರೆಕ್ಟಾಗಿ ವಿಡಿಯೋ ಮಾಡ್ಕೊ, ಎಲೆಯಲ್ಲಿ ಹಾಕ್ಕೊಳ್ಳೋವಾಗ ನೀನು ಎಲೆಯಲ್ಲಿ ಊಟ ಬಡಿಸ್ಬೇಕಾದ್ರೆ ನಿನಗೆ ವಿಡಿಯೋ ಮಾಡೋಕ್ಕಾಗಲ್ಲ ಅಂತಂದರು. ಅದಕ್ಕೋಸ್ಕರ ಇಲ್ಲಿ ಹೊರಟೆ. ಮಸಾಲೆ ದೋಸೆಗಳು ಮಾತ್ರ ಇವತ್ತು ಬರೀ ಮಸಾಲೆ ದೋಸೆ ದಿನ ಆಗೋಗ್ಬಿಟ್ಟಿದೆ. ಬೆಳಗ್ಗೆನೂ ಮಸಾಲೆ ದೋಸೆ, ಈಗಲೂ ಮಸಾಲೆ ದೋಸೆ. ರಾತ್ರಿಗೆ ಮಾತ್ರ ಏನಾನ ಕ್ಲೀನಾಗಿ ಅನ್ನ ಸಾರು ಮಾಡ್ಕೊಂಡು ತಿನ್ನಬೇಕು ಅಂದ್ಕೊಂಡಿದ್ದೀನಿ. ಇವಾಗ ದೋಸೆಗಳು ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ ಅಂದರೆ ಪುಟ್ಟ ಪುಟ್ಟ ದೋಸೆಗಳೇ, ಆದರೂ ತುಂಬ ಚೆನ್ನಾಗಿದೆ. ನಾವು ಮನೇಲಿ ಮಾಡೋದಕ್ಕಿಂತ ಇವ್ರನ್ನ ಇವ್ರ ಥರನೂ ಸ್ಟೈಲಲ್ಲಿ ಇನ್ನೊಂದು ಸಲ ಮಾಡಬೇಕು. ನಾನು ಸ್ವಲ್ಪ ಅಗಲಾನೇ ಮಾಡಿದ್ದೆ, ಬಟ್ ಇದು ಚೆನ್ನಾಗಿದೆ ಒಂಥರ. ಹಾಗೆ ಈ ಕಡೆ ಬೆಂಡೆಕಾಯಿ ಫ್ರೈ, ಬರೀ ಬೆಂಡೆಕಾಯಿನ ಕಟ್ ಮಾಡಿಬಿಟ್ಟು ಉಪ್ಪು ಖಾರ ಹಾಕಿ ಫ್ರೈ ಮಾಡಿದರು ಎಣ್ಣೆ ಡೀಪ್ ಫ್ರೈ ಅನಿಸುತ್ತೆ. ಮಸಾಲೆ ದೋಸೆಗಳು ಎಷ್ಟೊಂದಿತ್ತು. ಹಾಗೆ ಈ ಕಡೆ ಆಲೂ ಕಬಾಬ್ ಕೂಡ ರೆಡಿ ಆಗ್ತಾಯಿತ್ತು. ಕೋಸಂಬರಿ, ಅದೇನು ರುಮಾಲ್ ರೊಟ್ಟಿ, ಪನ್ನೀರು, ಒಂದು ಮೂರು ನಾಲ್ಕು ಥರ ಪಲ್ಯ ಎಲ್ಲ ಕೂಡ ಆಗಿತ್ತು. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ನಂತರ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ಟೆರೆಸ್ ಮೇಲೆ ಹೋದೆ, ಸ್ವಲ್ಪ ವಾಕ್ ಮಾಡೋಣ ಅಂದ್ಬಿಟ್ಟು. ಹೆವಿ ಊಟ ಬೇರೆ ಆಗಿತ್ತು. ಹಾಗೆಯೇ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕೋಣ ಅಂದ್ಬಿಟ್ಟು ಮೇಲೆ ಬಂದೆ. ಇವತ್ತು ಆಕಾಶ ಮಾತ್ರ ಕೆಂಪು ಕಲರಾಗೋಗಿತ್ತು. ಆ ತೆಂಗಿನ ಮರ ನೋಡೋದಕ್ಕೆ ಒಂಥರ ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಇವತ್ತು ಹೊರಗಡೆ ಕ್ಲೈಮೇಟು. ಹಾಗೆಯೇ ಇದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ವಾಕ್ ಮಾಡಿಕೊಂಡು ಗಿಡಗಳಿಗೆಲ್ಲ ನೀರು ಹಾಕ್ಕೊಂಡು ನಾನು, ನನ್ನ ಮಗಳು, ನನ್ನ ಮಗ ಎಲ್ಲ ಒಂದು half an hour time spend ಮಾಡಿದ್ವಿ. ನಂತರ ಮನೆಗೆ ಹೋಗಿ ಮತ್ತೆ ಪೂಜೆ ಮುಗಿಸ್ಕೊಂಡಿದ್ದಾಯಿತು. ಮನೇಲಿ ಪ್ರತಿದಿನ ಪೂಜೆ ಇಲ್ಲ ಅಂದರೆ ನಡೆಯಲ್ಲ, ಪೂಜೆ ಕೂಡ ಮುಗಿಸ್ಕೊಂಡು ಆನಂತರ ನೈಟ್ ಡಿನ್ನರ್ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದಿದ್ದು. ಹಾಗೆಯೇ ಅವರೆಕಾಳು ಒಂದು ಸ್ವಲ್ಪ ಇತ್ತು, ಅದನ್ನು ಹಾಕ್ಬಿಟ್ಟು ಸಾಂಬಾರು ಮಾಡಿಬಿಡೋಣ ಅಂದ್ಬಿಟ್ಟು ಬದನೆಕಾಯಿ, ಆಲೂಗಡ್ಡೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಮಾಮೂಲಿ ಹುಳಿ ಸಾರು ಮಾಡ್ತೀರಲ್ಲ ಅದೇ ಥರನೇ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಮಸಾಲೆ ಎಲ್ಲ ರುಬ್ಬಿಟ್ಕೊಬೇಕು. ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಅಡುಗೆ ಕೂಡ ಮಾಡ್ಕೊಬೋದು, ಹಾಗೆಯೇ ಅಡುಗೆ ಮನೆ ಗಲೀಜು ಕೂಡ ಆಗಲ್ಲ. ಸರಿ, ಇಷ್ಟೆಲ್ಲ ಆದಮೇಲೆ ಸಂಜೆ ಆಯಿತು, ಕಾಫಿನೇ ಕುಡಿಲಿಲ್ಲ. ನಾನ್ಯಾಕಪ್ಪ ಮತ್ತೆ ಸ್ಯಾರಿ ಉಟ್ಕೊಂಡಿದ್ದೀನಿ ಅಂದರೆ ಇವತ್ತು ಪೂಜೆ ಮಾಡೋ ದಿನ ಇರೋದ್ರಿಂದ ಮತ್ತೆ ಅಲ್ಲಿಂದ ಬಂದು ಮತ್ತೆ ಮುಖ ಎಲ್ಲ ತೊಳ್ಕೊಂಡು ಮತ್ತೆ ಇನ್ನೊಂದು ಸ್ಯಾರಿ ಉಟ್ಕೊಂಡೆ. ನನಗೆ ಪೂಜೆ ಮಾಡುವಾಗ ಕೆಲವೊಂದು ಸಲ ಇಷ್ಟ ಆಗುತ್ತೆ ಈ ಥರ ಕ್ಲೀನಾಗಿ ಟ್ರೆಡಿಷ್ನಲಾಗಿ ರೆಡಿ ಆಗಬೇಕು ಅಂದ್ಬಿಟ್ಟು. ಈಗ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಹುಳಿ ಮಸಾಲೆ ಇಟ್ಟಿರೋ ಕಾರಣಕ್ಕೆ ನಾನು ಒಣಮೆಣ್ಸಿನ್ಕಾಯಿ, ಧನಿಯಾ ಏನು ಹಾಕ್ಕೊಳ್ತಾ ಇಲ್ಲ. ಬೇಳೆ ಸಾಂಬಾರು ಪುಡಿ ಬರುತ್ತಲ್ಲ ಅದನ್ನೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಚಿಕನ್ ಮಸಾಲೆ ಸಾಂಬಾರು ಇಟ್ಟರು ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಹುಳಿ ಮಸಾಲೆ ಇಟ್ಟರೆ ನನಗಿಷ್ಟ ಆಗೋದು. ಈಗ ಇದನ್ನೆಲ್ಲ ಚೆನ್ನಾಗಿ ರುಬ್ಕೊಳ್ಬೇಕಾಗತ್ತೆ. ಸಾಂಬಾರು ಪುಡಿ ಹಾಕ್ಕೊಂಡು ಸ್ವಲ್ಪ ಹುಣಸೆ ಹಣ್ಣೆಲ್ಲ ಹಾಕ್ಕೊಂಡು ಕ್ಲೀನಾಗಿ ರುಬ್ಕೊಳ್ಬೇಕು. ನೈಸಾಗಿ ರುಬ್ಬಿದ ನಂತರ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಮಾಮೂಲಿ ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟೇ.
ಅದಕ್ಕಿಂತ ಮುಂಚೆ ನನ್ನ ಅಡುಗೆ ಮನೆ ತುಂಬ ಕೇಳ್ತಾಯಿದ್ರಿ, ಯಾವ ಥರ ನೀವು ನೀಟ್ ಮಾಡ್ತೀರಾ ಅಂತೆಲ್ಲ. ನಾನು ಈ ಥರ ಅಡುಗೆ ಆಗಿದ್ದಾಗಿದ್ದಂಗೆ ಆ ವಸ್ತುನ ಅಲ್ಲಲ್ಲೇ ಇಟ್ಬಿಡ್ತೀನಿ, ಮತ್ತು ಒರೆಸಿಡ್ತೀನಿ ಪ್ರತಿಯೊಂದು ವಸ್ತುನ ಮುಟ್ಟಿದ್ದೆಲ್ಲ, ಅದಕ್ಕೆ ಅಷ್ಟು ನೀಟಾಗಿರುತ್ತೆ. ಈ ಕಡೆ ಕಾಫಿಗೆ ಹಾಲು ಕಾಯ್ತಾ ಇದೆ, ಅಷ್ಟರಲ್ಲಿ ಈ ಕಡೆ ಒಗ್ಗರಣೆ ಮಾಡ್ಕೊಂಬಿಡ್ತಾ ಇದ್ದೀನಿ. ಸ್ವಲ್ಪ ಹಾಲು ಚೆನ್ನಾಗಿ ಕಾಯ್ದಿದೆಯಲ್ಲ, ಸ್ವಲ್ಪ ತಣ್ಣಗಾಗಲಿ ಅನ್ನೋದಕ್ಕೋಸ್ಕರ ಟೀ ಮಾಡೋಣ ಅಂತ. ಈಗ ಎಣ್ಣೆ, ಈರುಳ್ಳಿ, ಕರಿಬೇವು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ ಈಗ ಆಲೂಗಡ್ಡೆ ಬದನೆಕಾಯಿ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಎರಡು ನಿಮಿಷಗಳ ಕಾಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಎರಡು ನಿಮಿಷ ಆಗಿದ ನಂತರ ಹಸಿ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರನೇ ಕಡಲೆಕಾಳು ಕೂಡ ಮಾಡಿ ಮಾಡೋದು. ನಂದು ಕೆಲವೊಂದು ರೆಸಿಪಿ ಒಂದೇ ಥರ ಇರುತ್ತೆ, ಆದರೆ ತರಕಾರಿ ಕಾಳು ಅಷ್ಟೇ ಚೇಂಜ್ ಇರುತ್ತೆ. ಈಗ ರುಬ್ಬಿರುವ ಮಸಾಲೆ ಹಾಕ್ಕೊಂಡು ಕ್ಲೀನಾಗಿ ಗಟ್ಟಿ ಬೇಕಾ ತೆಳು ಬೇಕಾ ನೋಡಿಕೊಂಡು ನೀರಿನ ಹದ ಕರೆಕ್ಟ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಆಯಿತು. ಇವತ್ತಿನ ಅಡುಗೆನೂ ಆಯಿತು. ಇವತ್ತಿನ ದಿನ ಅಂತೂ ಫುಲ್ಲು ಬ್ಯುಸಿ. ಇನ್ನು ಅಡುಗೆ ಮಾಡಿಟ್ಟಿದ್ದೀನಿ, ಊಟ ಮಾಡೋದು ಇನ್ನು ಒಂಬತ್ತು ಗಂಟೆಗೆ. ಅದಕ್ಕೆ ಸ್ವಲ್ಪ ಲೇಟಾಗಿ ಊಟ ಮಾಡೋಣ ಅಂದ್ಬಿಟ್ಟು ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಆದಷ್ಟು ಬೇಗ ಬರ್ತೀನಿ. ಸ್ವಲ್ಪ ಡಿಲೇ ಆಗ್ತಾಯಿದೆ, ಅಂದರೆ ಯಾವಾಗಲೂ ಮಾಡಿದ್ದೆ ವಿಡಿಯೋ ಮಾಡಬೇಕಲ್ಲ ಅನ್ನೋದು ಒಂದು ಬೇಜಾರು ಹೊರತು ಇನ್ನೇನೂ ಇಲ್ಲ. ಹೊಸ ಹೊಸದಾಗಿ ಏನೇನೋ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ, ಬಟ್ ಏನೂ ನೆನಪಾಗ್ತಾಯಿಲ್ಲ. ಇಲ್ಲಿವರೆಗೂ ಪೂರ್ತಿಯಾಗಿ ನೋಡಿದ್ದೀರಾ ಅಂದರೆ ಏನೋ ಒಂದು ಕಂಟೆಂಟ್ ಇಷ್ಟ ಆಗಿರುತ್ತೆ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಅದಕ್ಕೂ ಮುಂಚೆ ಎಲ್ಲರೂ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.